ಪ್ರತಿಯೊಂದು ಭಾಷೆಯನ್ನು ಗೌರವಿಸುವ ಕೆಲಸ ನಾವೆಲ್ಲರೂ ಮಾಡಬೇಕು ಎಂದು ಶಾಸಕ ಎಚ್ ಸಿ ಬಾಲಕೃಷ್ಣ ಹೇಳಿದರು. ಅವರು ಮಾಗಡಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಮೃದ್ಧಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಸಹಯೋಗದೊಂದಿಗೆ ನಡೆದ ಭಾಷಾ ಬಾಂಧವ್ಯದ ಸವಾಲುಗಳು ಮತ್ತು ಸಾಧ್ಯತೆಗಳ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ಅವರು, ಭಾಷೆ ಎಂಬುದು ಯಾರೋ ಒಬ್ಬರ ಯಜಮಾನಿಕೆಗೆ ಸಲ್ಲದು, ನಾವೆಲ್ಲ ಒಂದೇ ಎಂಬ ಭಾವನೆ ನಿರ್ಮಿ ನಿರ್ಮಾಣವಾಗುವ ರೀತಿ ಭಾಷೆಗಳ ಅಭಿವೃದ್ಧಿಯಾಗಬೇಕು ಎಂದು ತಿಳಿಸಿದರು.
ಪಿ ವಿ ನಿರಂಜನಾರಾಧ್ಯರವರು ಬಹಳ ಚೆನ್ನಾಗಿ ಹೇಳಿದ್ದಾರೆ ಭಾಷೆಯ ಬಗ್ಗೆ. ಭಾಷೆಯ ಬಾಂಧವ್ಯ ಅಂದರೆ ಬರೀ ಕನ್ನಡದ ಬಾಂಧವ್ಯನಲ್ಲ, ಅವರವರ ಭಾಷೆಗಳ ಬಾಂಧವ್ಯಗಳು ಎಲ್ಲ ಭಾಷೆಗಳಿಗೂ ಕೂಡ ಅನ್ವಯ ಆಗ್ತದೆ. ಇಲ್ಲಿ ನಮ್ಮ ಮನಸ್ಥಿತಿ ಏನಂದರೆ ನಮ್ಮ ಕನ್ನಡದ ಬಗ್ಗೆ ಮಾತಾಡಬೇಕು ಅಂತಕ್ಕಂಥದ್ದು. ಆದರೆ ಅದು ಮೂಲ ಉದ್ದೇಶ ಏನಂದರೆ, ಈ ಒಂದು ಕಾರ್ಯಾಗಾರದ ಮೂಲ ಉದ್ದೇಶ ಅಂದರೆ ಎಲ್ಲ ಭಾಷೆಗಳಿಗೂ ಕೂಡ ಗೌರವ ಸಿಗಬೇಕು ಅಂತೇಳಿ, ಎಲ್ಲ ಭಾಷೆಗಳಿಗೂ ಕೂಡ ಅದರದ್ದೇ ಆದಂಥ ಸ್ವಾಯತ್ತತೆ ಜೊತೆಗೆ ಗೌರವ ಕೂಡ ಸಿಗಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ. ಪ್ರತಿಯೊಂದು ಭಾಷೆಯನ್ನು ಕೂಡ ಗೌರವಿಸ್ತಕ್ಕಂಥ ಕೆಲಸ ಆಗಬೇಕು. ಯಾರೋ ಒಬ್ಬರು ಯಜಮಾನಿಕೆ ಮಾಡೋದು ಯಜಮಾನಿಕೆ ಮಾಡೋದಕ್ಕೆ ಸಲ್ದು ಎಲ್ಲರೂ ಕೂಡ ನಾವೆಲ್ಲ ಒಂದೇ ಅಂತಕ್ಕಂಥ ಭಾವನೆ ನಿರ್ಮಾಣ ಆಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಭಾಷೆಗಳ ಅಭಿವೃದ್ಧಿ ಆಗಬೇಕು. ಅದ್ರ ಬಗ್ಗೆ ಸನ್ಮಾನ್ಯ ನೆಹರು ಅವರ ಕಾಲದಲ್ಲಿ ಯಾವ ರೀತಿ ಈ ಒಂದು ಭಾಷೆಯ ಬಗ್ಗೆ ಮತ್ತು ಶಾಲೆಯ ಶಿಕ್ಷಣದ ಬಗ್ಗೆ ಒಂದು ನೀತಿಯನ್ನು ನಿರೂಪಣೆ ಮಾಡಿದ್ರು ಅಂತಕ್ಕಂಥದ್ದನ್ನು ಕೂಡ ಬಹಳ ಚೆನ್ನಾಗಿ ಹೇಳಿದ್ರು. ನಮಗೆಲ್ಲ ಈ ಕೆಲವು ವಿಚಾರಗಳು ನಮಗೆಲ್ಲ ಗೊತ್ತಿಲ್ಲ, ನಾವು ಇನ್ನೂ ಸಾಕಷ್ಟು ತಿಳ್ಕೊಬೇಕು ಈ ವಿಚಾರಗಳ ಬಗ್ಗೆ. ಅದರ ಜೊತೆಯಲ್ಲಿ ಮನಮೋಹನ್ ಸಿಂಗ್ ರವರು ಕೂಡ ಅವರು ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಯಾವ ರೀತಿ ಇದರ ಬಗ್ಗೆ ಭಾಷೆಗಳ ಬಗ್ಗೆ ಹೆಚ್ಚು ಉತ್ತೇಜನವನ್ನು ಕೊಟ್ಟರು ಅಂತಕ್ಕಂಥದ್ದನ್ನು ಕೂಡ ಅವರು ಅವರ ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದನ್ನು ಕೂಡ ನಾನು ಸ್ಮರಿಸ್ಕೊಳ್ತಾ, ಏನಂದ್ರೆ ವಿಶೇಷವಾಗಿ ಭಾಷೆ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರೆ, ಮೊದಲು ನಾವೆಲ್ಲ ನಮ್ಮ ಪೂರ್ವಿಕರ ಕಾಲದಲ್ಲಿ ನಮ್ಮ ಪೂರ್ವಿಕರು ಹಿರಿಯರೆಲ್ಲ ಮಗು ಹುಡ್ತಾ ಇದ್ದಂಗೆ ತಾಯಿ ಜೋಗುಳದ ಮುಖಾಂತರ ಭಾಷೆಯನ್ನು ಕಲಿಸ್ತಿದ್ಲು. ಅಂದ್ರೆ ತನ್ನ ತನ್ನ ಭಾಷೆಯ ಗ ಆ ಹಿರಿಮೆಯನ್ನ ತಾಯಿ ಹೇಳ್ಕೊಡ್ತಿದ್ದು ಮಕ್ಕಳಿಗೆ. ಆ ಮಕ್ಕಳು ಹುಟ್ಟಂತ ಸಂದರ್ಭದಲ್ಲಿ ಆ ಜೋಗುಳ ಆಡ್ಬೇಕಾದ್ರೆ ನಮ್ಮ ಭಾಷೆದ ಹಿರಿಮೆಯನ್ನ ಆ ಮಕ್ಕಳಿಗೆ ತುಂಬತಕ್ಕಂಥ ಕೆಲಸವನ್ನ ತಾಯಿ ಮಾಡ್ತಿದ್ಲು. ಆದ್ರೆ ಎಲ್ಲೋ ಒಂದ್ ಕಡೆ ಅದು ಇವತ್ತು ನಾವು ಕಾಣ್ತಾ ಇಲ್ಲ. ಎಲ್ಲಿ ಭಾಷಾ ಬಾಂಧವ್ಯ, ನಮ್ಮ ಭಾಷೆಯ ಬಗ್ಗೆ ಹೆಮ್ಮೆ ಯಾಕೆ ಮೂಡ್ತಾ ಇಲ್ಲ ಅಂತಂದ್ರೆ, ಈಗೆಲ್ಲ ಸಿಸೇರಿಯನ್ ಆಪರೇಷನ್ಸ್ಗಳು, ಮಕ್ಕಳು ಹುಡ್ತಾ ಇದ್ದಂಗೆನೆ ನಾವು ಮಮ್ಮಿ ಡ್ಯಾಡಿ ಅಂತಕ್ಕಂಥದ್ದನ್ನ ಕೇಳ್ತಾ ಇದೀವಿ. ಇವತ್ತು ಯಾವುದೋ ಒಂದು ಭಾಷೆ ನಮ್ಮ ಮೇಲೆ ಯಾಕೆ ಸವಾರಿ ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಮೂಲ ಭಾಷೆಯನ್ನ ಅದರ ಆಶಯವನ್ನ ನಾವೆಲ್ಲ ಒಂದ್ ಕಡೆ ಮರಿತಾ ಇದ್ದೀವಿ ಅಂತ ಹೇಳಿ. ಅಂದ್ರೆ ನಮ್ಮ ತಾಯಂದಿರು ಕೂಡ ಎಲ್ಲೋ ನಮ್ಮ ಭಾಷೆಯ ಬಗ್ಗೆ ನಮ್ಮ ಮಕ್ಕಳಿಗೆ ಅದನ್ನ ತಲುಪಿಸ್ತಕ್ಕಂಥ ರೀತಿ ಇವತ್ತಿಗೆ ವ್ಯತ್ಯಾಸ ಆಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಒಂದು ಉದ್ದೇಶ ಈ ಮೂಲ ಭಾಷೆ. ಮತ್ತೆ ನಮ್ಮ ನಿರಂಜನಾರಾಧ್ಯ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು, ಕನ್ನಡ ಭಾಷೆ ಅಂತಂದ್ರೆ ಅದು ಕೇವಲ ಆ ಒಂದು ಏನು ಆ, ಊಟಕ್ಕೋಸ್ಕರ ಇಲ್ದಿರ್ತಕ್ಕಂಥ ಭಾಷೆ, ಬರೀ ಸಂವಹನಕ್ಕೋಸ್ಕರ ಇರ್ತಕ್ಕಂಥ ಭಾಷೆ ಅಂತಕ್ಕಂಥದ್ದನ್ನು ಕೂಡ ಅವ್ರು ಹೇಳಿದ್ರು. ಹೌದು, ಸತ್ಯ ಕೂಡ ಅದು. ಪ್ರಪಂಚದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಹೋಗಿ, ನಾವೀಗ ಉದಾಹರಣೆಗೆ ನಮ್ಮ ಪಕ್ಕದ ನಮ್ಮ ಬಿಡದಿನಲ್ಲೇನೆ ನಮ್ಮ ಮಕ್ಕಳು ಅಲ್ಲಿ ಇಂಟರ್ವ್ಯೂಗೆ ಹೋದ್ರೆ ಇಂಗ್ಲೀಷ್ ಚೆನ್ನಾಗಿ ಕಲ್ತಿದ್ರೆ ಮಾತ್ರ ಒಳಗೆ ಬಿಟ್ಕೋತಾರೆ. ನಮ್ಮ ಮಕ್ಕಳು ಕನ್ನಡ ಚೆನ್ನಾಗಿ ಕಲ್ತಿ ಅವ್ರು ಬುದ್ಧಿವಂತರಾದ್ರೂ ಕೂಡ ಆ ಒಂದು ಇಂಗ್ಲೀಷ್ ಹಿರಿಮೆ ಇಲ್ಲದೆ ಹೋದ್ರೆ, ಆ ಒಂದು ಪ್ರಭುತ್ವ ಇಲ್ಲದೆ ಹೋದ್ರೆ ಅವಕ್ಕೆ ಎಲ್ಲ ಒಂದ್ ಕಡೆ ಜಿಗುಪ್ಸೆ. ನಾವು ಅಲ್ಲಿ ಯಾವ ರೀತಿ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಜಾಗ ಕೊಡ್ತಾರೋ ಇಲ್ವೋ, ನಮ್ಗೆ ಇಂಗ್ಲೀಷ್ ಸರಿಯಾದ ರೀತಿಯಲ್ಲಿ ಬರೋದಿಲ್ಲ ಅಂತಕ್ಕಂಥದ್ದನ್ನ. ಅಂದ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ನಾವೊಂದು ಉದಾಹರಣೆಯನ್ನ ನೋಡ್ಬೋದು. ಸನ್ಮಾನ್ಯ ಇತ್ತೀಚೆಗೆ ತಾನೇ ನಿಧನರಾದಂಥ ಶಿವರಾಮ್ರವರು ಕನ್ನಡದಲ್ಲಿ I A S ಅನ್ನ ಮಾಡಿರ್ತಕ್ಕಂಥದ್ದು. ನಾವು ನಮ್ಮ ಭಾಷಾ ಬಾಂಧವ್ಯವನ್ನ, ನಮ್ಮ ಭಾಷಾ ಹಿರಿಮೆಯನ್ನ ನಾವು ಬೆಳೆಸಬೇಕಾದ್ರೆ ಇದನ್ನ ನಾವು ನಮ್ಮ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೋಬೇಕು. ಆ, ಈ ನಮ್ಮ ವ್ಯವಸ್ಥೆಗೆ ನಾವು ಅದನ್ನ ಇಂಟ್ರೊಡ್ಯೂಸ್ ಮಾಡ್ಕೋಬೇಕು ನಾವು ಅದನ್ನ. ಯಾಕಂದ್ರೆ ಕನ್ನಡದಲ್ಲೂ ಕೂಡ I A S ಮಾಡ್ಬೋದು ಅಂತಕ್ಕಂಥದ್ದು ಎಷ್ಟು ಜನಕ್ಕೆ ಗೊತ್ತಿದೆ? ಕನ್ನಡದಲ್ಲಿ I A S ಮಾಡಿದಂಥವ್ರು ಈ ಅದ್ಭುತವಾದಂಥ ಒಂದು ಅಧಿಕಾರವನ್ನು ನಡೆಸಿದ್ರು, ಜನಗಳಿಗೆ ನಮ್ಮ ಆ, ಆ ಒಂದು ಆ ಆಶಯವನ್ನ ತಲುಪಿಸಿದ್ರು ಅಂತಕ್ಕಂಥದ್ದು ಎಷ್ಟು ಜನಕ್ಕೆ ಗೊತ್ತಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ಕನ್ನಡದಲ್ಲಿ ನಾವು ಎಲ್ಲ ಭಾಷೆ, ಕನ್ನಡ ಒಂದೇ ಅಲ್ಲ, ಆ ರಾಜ್ಯದ ಭಾಷೆಗಳು, ಬಹುಶಃ ಈ ದೇಶದಲ್ಲಿ ಅನೇಕ ಭಾಷೆಗಳನ್ನ ಹೊಂದಿರತಕ್ಕಂಥ, ಅನೇಕ ಭಾಷೆಗಳಿರ್ತಕ್ಕಂಥ ರಾಜ್ಯ ಒಂದಾಗಿರ್ತಕ್ಕಂಥ ಒಂದು ದೇಶವನ್ನ ನಾವು ಇವತ್ತು ಇಂಡಿಯಾದಲ್ಲಿ ಮಾತ್ರ ನೋಡ್ತೇವೆ. ಬೇರೆ ಯಾವ ದೇಶನೂ ಕೂಡ ಈ ರೀತಿ ಇಲ್ಲ. ಎಲ್ಲಾ ದೇಶದಲ್ಲೂ ಕೂಡ ಒಂದೊಂದೇ ಭಾಷೆ ಇರೋದು. ನಮ್ಮ ದೇಶದಲ್ಲಿ ಮಾತ್ರ ವಿವಿಧ ಭಾಷೆಗಳಿರುವ ಒಂದು ಒಂದುಗೂಡಿ ಒಂದು ದೇಶ ಆಗಿರ್ತಕ್ಕಂಥದ್ದು ಯಾವ್ದಾದ್ರು ದೇಶ ಇದ್ರೆ ಅದು ಭಾರತ ದೇಶ ಮಾತ್ರ. ನಾವು ಎಲ್ಲರ ಎಲ್ಲ ಭಾಷೆಗಳು ಕೂಡ ಅವ್ರವ್ರ ಭಾಷೆನಲ್ಲಿ ಎಲ್ಲವನ್ನು ಕಲಿಬೋದು, ನಮ್ಮ ಜೀವನದ ಮಾರ್ಗವನ್ನು ಕಂಡಿಡ್ಕೊಳ್ಬೋದು ಅಂತಕ್ಕಂಥದ್ದನ್ನ ನಮ್ಮ ಮಕ್ಕಳಿಗೆ ಬಿತ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು ಅದನ್ನ. ಈಗ ನಾವೊಂದು ಎಕ್ಸಾಮ್ ಮಾಡ್ತೀವಿ, ಈಗ ಪಿ ಡಿ ಒ ಎಕ್ಸಾಮ್ಸ್ ಇರ್ಬೋದು, ಅಥವಾ ಇವತ್ತು ನಿನ್ನೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಇದೆ, ನಾವು ಇಂಗ್ಲೀಷ್ನಲ್ಲೇ ಕೊಡ್ತೀವಿ ಅದನ್ನ ಟಿಕ್ ಮಾಡ್ಲಿಕ್ಕೆ. ಅದು ತಪ್ಪು. ಕನ್ನಡದಲ್ಲೂ ಮಾಡ್ಬೋದು, ಕನ್ನಡದಲ್ಲೂ ಕೊಡ್ಬೋದು. ಕನ್ನಡದಲ್ಲೂ ಕೂಡ ನಾವು ಅದನ್ನ, ಆ, ಪ-, ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತದೆ, ಅವ್ರ ಜೀವನ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಆ ಮಕ್ಕಳಿಗೆ ನಮ್ಮ ಸರ್ಕಾರಗಳು, ಅದು ಕೇವಲ ರಾಜ್ಯ ಸರ್ಕಾರದ ಒಂದೇ ಅಲ್ಲ, ಕೇಂದ್ರ ಸರ್ಕಾರದ ಉದ್ದೇಶನೂ ಕೂಡ ಅದೇ ಆಗಿರ್ಬೇಕು. ಈಗ ನಮ್ಮ ಮಕ್ಳುಗಳು ಅದನ್ನ ಅಳವಡಿಸ್ಕೋಬೇಕಾದ್ರೆ, ಹೌದಪ್ಪ ನಾವು ಈ ಭಾಷೆ ಬಗ್ಗೆ ಅಭಿಮಾನ ಬೆಳೆಸ್ಕೋಬೇಕು ಅಂತಂದಾಗೆ ನಮ್ಮ ಮುಂದಿನ ದಾರಿ ಕೂಡ, ನಮ್ಮ ಮುಂದಿನ ಜೀವನನೂ ಕೂಡ ಆ ಭಾಷೆ ಮೇಲೆ ನಿಂತಿದೆ ಅಂತಕ್ಕಂಥ ಕೀಳಿರಿಮೆಯನ್ನು ನಮ್ಮ ಮಕ್ಕಳುಗಳು ಬಿಡ್ಬೇಕು. ಇಲ್ಲ, ನಾವು ಇದನ್ನ ಕನ್ನಡ ಕಲ್ತ್ರು ಕೂಡ ನಮ್ಮ ಜೀವನ ಮುಂದೆ ಸರಿ ಹೋಗ್ತದೆ, ನಾವು ನಮ್ಮ ಜೀವನದ ಮಾರ್ಗವನ್ನ ಕಂಡುಹಿಡ್ಕೋಬಹುದು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಮ್ಮ ಮಕ್ಕಳಲ್ಲಿ ಹುಟ್ಟಾಕ್ದಾಗ ಮಾತ್ರ ಆಗ ಈ ಭಾಷೆಯ ಅಭಿಮಾನ ಜಾಸ್ತಿ ಬೆಳೆಸ್ಬೋದು. ನಾವು ಬರೀ ಭಾಷೆ ಬೆಳೆಸ್ಕೊಂಡ್ಬಿಟ್ಟು ಏನ್ ಮಾಡೋದು ಗುರುಗಳೇ? ಬರೀ ಭಾಷೆಯಿಂದನೇ ಎಲ್ಲ ಆಗಲ್ವಲ್ಲ ನಮ್ಗೆ. ಭಾಷೆ ಆಯ್ತು, ಈಗಾಗಲೇ ಮರ್ತ್ಬಿಟ್ಟಿದೀವಿ. ನಾನು ಹೇಳ್ದಂಗೆ ನಮ್ಮ ತಾಯಿದಿರು ಅವರೇ ಫಸ್ಟೇ ಹುಡ್ತಾರೆ ಇಂಗ್ಲೀಷ್ ಕಲಿಸ್ತಾರೆ, ಮಮ್ಮಿ ಡ್ಯಾಡಿ ಪಪ್ಪ ಆ ಅಂಕಲ್ಲು ಆಂಟಿ ಅಂತ ಪೋಸ್ಟ್ ಅವರೇ ಕಳಿಸ್ತಾರೆ. ಮೊದಲು ಆ ರೀತಿ ಇರ್ಲಿಲ್ಲ. ಚಿಕ್ಕಮ್ಮ, ಚಿಕ್ಕಪ್ಪ, ಅಣ್ಣ, ತಮ್ಮ ಇವೆಲ್ಲ ಇದ್ದು ಈಗ ಅವೆಲ್ಲ ಮರ್ತ್ಬಿಟ್ಟಿದೀವಿ ನಾವು. ಅವೆಲ್ಲ ಮರ್ತ್ಬಿಟ್ಟು ಈಗ ಹೊಸ ಪದ್ಧತಿಗೆ ಬಂದ್ಬಿಟ್ಟಿದೀವಿ, ಇಂಗ್ಲಿಷ್ ವ್ಯಾಮೋಹಕ್ಕೆ ಒಳಗಾಗ್ಬಿಟ್ಟಿದೀವಿ ನಾವು. ಆದ್ರೆ ನಮ್ಮ ಮುಂದಿನ ಮಾರ್ಗ, ನಮ್ಮ ಜೀವನ ಎರಡೂ ಕೂಡ ನಮ್ಮ ಭಾಷೆಯಲ್ಲಿ ಅಡಗಿದೆ ಅಂದಾಗ ಮಾತ್ರ ಎಲ್ಲ ಮಕ್ಕಳು ಕೂಡ ಎಲ್ಲ ಭಾಷೆಯನ್ನ ಅವರವರ ಭಾಷೆಯನ್ನ ಕಲಿಲಿಕ್ಕೆ ಆದ್ಯತೆಯನ್ನ ಕೊಡ್ತವೆ. ಬಹುಶಃ ಒಂದು ಇದೊಂದು ಉತ್ತಮವಾದಂತಹ ಒಂದು ಕಾರ್ಯಾಗಾರ. ಈ ಕಾರ್ಯಾಗಾರದ ಮುಖಾಂತರ ಬಹುಶಃ ಇವತ್ತು ನೋಡಿ ನಾವು ಬಂದ್ ಬರ್ತಾ ಇದ್ದಂಗೆನೆ ಒಂದು ನಾಡ ನಾಡಗೀತೆಯನ್ನ ಹಾಡಿದ್ರು. ಯಾರು ಬರ್ದಿದ್ ನಾಡಗೀತೆನ? ಮಕ್ಳು ಯಾರು ಹೇಳ್ತೀರಾ? ಕುವೆಂಪುರವರ? ಕೈ ಎತ್ತಿ ನೋಡೋಣ, ಕುವೆಂಪುರವ್ರು ಎಷ್ಟು ಜನ? ಇನ್ನೂ ಡೌಟ್ ಕೆಲವ್ರಿಗೆಲ್ಲ. ಅದ್ಭುತವಾದಂತ ಒಂದು ನಾಡಗೀತೆಯನ್ನ ಕುವೆಂಪು ಅವರು ಕೊಟ್ಟಿರ್ತಕ್ಕಂಥದ್ದು. ಅದ್ಭುತವಾದಂತ ನಾಡಗೀತೆ ಇದು. ಈ ದೇಶದ, ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಕೃತಿ ಎಲ್ಲವನ್ನು ಕೂಡ ಇದರಲ್ಲಿ ಅಡಕ ಮಾಡಿ ನಮ್ಗೆ.